ಶಾರದಂಗೆ ಸೋಂಬೇರಿತನ ಹೆಚ್ಚು. ತನ್ನ ಮನೆಯಲ್ಲಿ ತನಗೆ ತಿಳಿಯದ ಹಾಗೆ ಏನೇ ನಡೆದ್ರೂ ಒಪ್ಕೊಳ್ಳೋದಿಲ್ಲ ಶಾರದಾ. ತನ್ನ ಮಾತು ಇಲ್ಲ ಅಂತ ಏನಾದ್ರೂ ಮಾಡಿದ್ರೆ ಮಾತ್ರ ಅವರನ್ನ ಬಿಡ್ತಾ ಇರ್ಲಿಲ್ಲ. ಅದಕ್ಕೆ ಮನೆಯಲ್ಲಿರುವ ತನ್ನ ಸೊಸೆಯಂದಿರು Anamika ಅಂಜಲಿಯರು ಯಾವ ಕೆಲಸ ಮಾಡಿದ್ರು ಶಾರದಂಗೆ ಹೇಳೇ ಮಾಡ್ತಾ ಇರ್ತಾರೆ. ಹಾಗೆ ಒಂದು ದಿನ, ಅತ್ತೆ ರಾತ್ರಿ ಅನ್ನ ಮಿಕ್ಕಿದೆ, ಏನ್ ಮಾಡು ಅಂತೀರಾ? ಆ ಅನ್ನಕ್ಕೆ ಒಗ್ಗರಣೆ ಹಾಕಿ ಸಂಡಿಗೆ ಮಾಡಮ್ಮ, ಏನೇನಾದ್ರೂ ಸರಿ, ಅನ್ನ ವ್ರತ ಆಗ್ಬಾರ್ದು, ಅದು ನಾನು ನಂಬಿದ ಸಿದ್ಧಾಂತ. ಈ ದಿನಕ್ಕೆ ಅಡಿಗೆ ಏನ್ ಮಾಡು ಅಂತೀರಾ? ಹೇಳ್ತೀನಿರಮ್ಮ. ಇಷ್ಟಕ್ಕೂ ಚಿಕ್ಕ ಸೊಸೆ ಅಂಜಲಿ ಏನ್ ಮಾಡ್ತಾ ಇದ್ದಾಳೆ? ಹೋಗಿ ಅವಳನ್ನ ಕರ್ಕೊಂಬ ಹೋಗು. ಹಾಗೆ ಅತ್ತೆ. ಹಾಗೆ Anamika ತನ್ನ ವಾರಗಿತ್ತಿ ಅಂಜಲಿಗಾಗಿ ಅಡುಗೆ ಮನೆಗೆ ಹೋಗುತ್ತಾಳೆ. ಅಲ್ಲಿ ಅಂಜಲಿ ಇರೋದಿಲ್ಲ. ಇನ್ನು ಮನೆಯೆಲ್ಲ ನೋಡಿದ ನಂತರ ತನ್ನ ರೂಮಿಗೆ ಹೋಗಿ ನೋಡಿದರೆ ಬೆಡ್ಶೀಟ್ ಹೊತ್ಕೊಂಡು ನಿದ್ರೆ ಮಾಡ್ತಾ ಇರ್ತಾಳೆ. Anamika ಹೋಗಿ ಅಂಜಲಿಯನ್ನು ನಿದ್ರೆಯಿಂದ ಎಬ್ಬಿಸುತ್ತಾಳೆ. ಹೀಗೆ ನಿದ್ದೆ ಮಾಡಿದ್ರೆ ಹೇಗೆ ಅಂಜಲಿ? ಅತ್ತೆಗೆ ವಿಷಯ ತಿಳಿದ್ರೆ ಇನ್ನು ಸುಮ್ನೆ ಇರ್ತಾಳಾ? ಬಾಯಿಗೆ ಬಂದ ಹಾಗೆ ಬೈಯೋದು ಕಾಯಂ. ಏನಕ್ಕ ಆಕೆ ನಮ್ಮನ್ನು ಶಾಸಿಸುವ ಯಮದೂತನ ಹಾಗಿದ್ದಾಳೆ, ಅವಳು ಹೇಳಿದ್ದೇ ಮಾಡ್ಬೇಕಾ? ಆಕೆ ಏನಾದ್ರೂ ಶಿವಗಾಮಿ ಅಂದ್ಕೋತಾ ಇದ್ದಾಳಾ? ಆಕೆ ಮಾತೆ ಶಾಸನ ಅಂತ ಹೇಳೋದಕ್ಕೆ? ಹಾಗೆ ಅರಚಬೇಡವೆ ಅಂಜಲಿ, ಅತ್ತೆ ಕೇಳಿದ್ರೆ ನಮ್ಮನ್ನ ಸುಮ್ನೆ ಬಿಡೋದಿಲ್ಲ. ದೋನು ನಾನು ನಿದ್ರೆಯಿಂದ ಹೇಳ್ಬೇಕು ಅಂದ್ರೆ ಹೇಗೆ ಹೇಳು? ಸ್ವಲ್ಪ ಹೊತ್ತು ಕೂಡ ಪ್ರಶಾಂತವಾಗಿ ಮಲ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಆಕೆ ಯಾವಾಗ್ಲೂ ಹೀಗೇನೆ. Anamika ಅಂಜಲಿ ಹಾಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಹೊರಗಿನಿಂದ ಶಾರದಳ ಮಾತು ಕೇಳಿಸುತ್ತದೆ ಅವರಿಬ್ಬರಿಗೆ. ಅಮ್ಮ Anamika, ಎಲ್ಲಿದ್ಯಮ್ಮ? ಅಂಜಲಿ ಬರ್ತಾ ಇದ್ದಾಳಾ ಇಲ್ವಾ? ಇಲ್ ನೋಡಿ ಅತ್ತೆ, ಬರ್ತಾ ಇದ್ದೀವಿ. ಅಲ್ ನೋಡಿ ಅತ್ತೆ ಕರಿತಾ ಇದ್ದಾಳೆ, ಬೇಗ ಹೋಗೋಣ ಬಾ. ಹಾಗೆ ಶಾರದಳ ಮಾತಿಗೆ ಅಂಜಲಿ ಹಡಾಹುಡಿಯಿಂದ ಎದ್ದು ಹೋಗುತ್ತಾಳೆ. ಇಬ್ಬರು ಸೊಸೆಯಂದಿರು ತಪ್ಪು ಮಾಡಿದ ದೋಷಿಗಳ ಹಾಗೆ ತಮ್ಮ ಅತ್ತೆಯ ಮುಂದೆ ತಲೆ ತಗ್ಗಿಸಿ ನಿಲ್ಲುತ್ತಾರೆ. ಅವರನ್ನು ನೋಡಿದ ಶಾರದಾ, ಏನಮ್ಮ ಈ ದಿನ ನಾನು ಒಳ್ಳೆ ಅಡಿಗೆ ತಿನ್ನೋಣ ಅನ್ಕೊಂತಾ ಇದ್ದೀನಿ, ಆದ್ರೆ ನನಗೆ ಅಡಿಗೆ ಅಂದ್ರೆ ನಿಜಕ್ಕೂ ಇಷ್ಟವಿರೋದಿಲ್ಲ, ಆದರೂ ನಿಮ್ಗಾಗಿಯೇ ತಿಂತಾ ಇದ್ದೀನಿ. ಇಲ್ಲ ಅಂದ್ರೆ ಅಮ್ಮ Anamika, ನಿನಗೆ ಚಿಕನ್ biryani ಅಂದ್ರೆ ಇಷ್ಟ ಅಂತ ಅಂದಿಯಲ್ಲ? ಹೌದು ಅತ್ತೆ. ಅಂದ್ರೆ ಚೆನ್ನಾಗಿದೆ. ಇಲ್ನೋಡು ಅಂಜಲಿ, ನಿನಗೆ ಮಟನ್ ಕೀಮಾ ಅಂದ್ರೆ ಇಷ್ಟ ಅಲ್ವಾ? ಹೌದು ಅತ್ತೆ. ಅಂದ್ರೆ ಮತ್ತೆ ಮತ್ತೆ ಒಳ್ಳೇದು. ಇನ್ನು ಈ ದಿನಕ್ಕೆ ನಿಮಗೆ ಇಷ್ಟವಾದ ಚಿಕನ್ biryani, ಮಟನ್ ಕೀಮಾ ಮಾಡಿ, ಹಾಗೆ ನಿಮ್ಮ ಗಂಡಂದ್ರಿಗೆ ಇಷ್ಟವಾದ ಮೀನಿನ ಸಾರು ಕೂಡ ಮಾಡಿ. ಎಲ್ಲರೂ ಸೇರಿ ತಿನ್ನೋಣ, ಸರಿನಾ? ಹಾಗೆ ಅತ್ತೆ ಎನ್ನುತ್ತಾ Anamika ಅಂಜಲಿಯರು ಅಲ್ಲಿಂದ ಅಡುಗೆ ಮನೆಗೆ ಬರುತ್ತಾರೆ. ಅಡುಗೆ ಮನೆಯಲ್ಲಿ ಬರುತ್ತಲೇ ಅಂಜಲಿ, ಈಕೆ ದಿನವೂ ನಮ್ಮೇಲೆ ಹೇಳ್ಬಿಟ್ಟು ಅದು ಇದು ಮಾಡು ಅಂತಾರೆ.
ತೀರಾ ಮಾಡಿದ್ಮೇಲೆ ಲೊಟ್ಟೆ ಹೊಡ್ಕೊಂಡು ಎಲ್ಲ ತಿಂತಾರೆ, ನಮಗೆ ಮಾತ್ರ ಏನೋ ಸ್ವಲ್ಪ ಇಡ್ತಾರೆ. ಅದಕ್ಕೆ ದೊಡ್ಡ ಆಕೆ ನಮ್ಗೇನೋ ಮಾಡಿರುವ ಹಾಗೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಅದೆಲ್ಲ ಬಿಟ್ಬಿಡೆ, ನಮ್ಗೇನಕ್ಕೆ? ಆಕೆ ಏನ್ ಕೇಳಿದ್ರೆ ಅದು ಮಾಡೋದು ನಮ್ ಕೆಲ್ಸ. ಒಂದ್ ವೇಳೆ ಆಕೆಗೆ ಎದುರು ತಿರುಗಿ ಮಾತಾಡಿದ್ವಿ ಅಂದ್ಕೋ, ಇನ್ನು ನಮ್ಮನ್ನ ಸಾಧಿಸ್ತಾನೆ ಇರ್ತಾಳೆ, ಮಾತಿನಿಂದ ಚುಚ್ಚುತ್ತಾಳೆ. ಅದೆಲ್ಲ ಅಗತ್ಯನ ನಮ್ಗೆ? ಸರಿ ಅಕ್ಕ, ಏನೋ ಒಂದು ಮಾಡೋಣ, ಇನ್ನು ಎಷ್ಟು ದಿನ ಈ ಜೀತದ ಬದುಕೋ ನಮಗೆ ಎಂದು ಅಂಜಲಿ ಅನ್ನುತ್ತಾ ಇರುವಾಗ ಅಲ್ಲಿಗೆ ಶಾರದ ಬರುತ್ತಾಳೆ. ಶಾರದಳ ನೋಡಿ ಭಯಪಟ್ಟು ಹೋಗುತ್ತಾಳೆ ಅಂಜಲಿ. ಏನಮ್ಮ, ಏನೋ ಚರ್ಚೆ ನಡೀತಾ ಇದೆ, ಏನು ವಿಷಯ? ಅದೆಲ್ಲ ಅತ್ತೆ, ಈ ಸಲ ಅಡಿಗೆ ಸ್ವಲ್ಪ ವೆರೈಟಿಯಾಗಿ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ತಡ ಮಾಡಬೇಡಿ ಅಮ್ಮ, ಮಳೆ ಬರೋ ಹಾಗಿದೆ, ಬೇಗನೆ ಮಾಡ್ಬಿಡಿ, ನನಗೆ ತುಂಬಾ ಹಸಿವಾಗ್ತಾ ಇದೆ. ಹಾಗೆ ಶಾರದಾ ಹೇಳುತ್ತಲೇ ಇನ್ನು ವೇಗವಾಗಿ ಅಡಿಗೆ ಮಾಡೋದಕ್ಕೆ ಶುರು ಮಾಡುತ್ತಾಳೆ. ಅಡಿಗೆ ಎಲ್ಲ ಪೂರ್ತಿ ಮಾಡಿದ ನಂತರ ಶಾರದಾ ಅಲ್ಲಿಗೆ ಬರುತ್ತಾಳೆ. ಅರೇ, ಆಗ್ಲೇ ಮಾಡ್ಬಿಟ್ರಾ? ವಾಸನೆ ಘಮಘಮ ಅಂತ ಇದೆ. ಆ ವಾಸನೆಗೆ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಆದ್ರೆ ಇದರಲ್ಲಿ ಉಪ್ಪು ಖಾರ ಸರಿಯಾಗಿ ಇದೆಯೋ ಇಲ್ವೋ ನೋಡ್ಬೇಕು. ಅದಕ್ಕೆ ನೀವಿಬ್ಬರು ಒಂದು ಕೆಲಸ ಮಾಡಿ, ತಕ್ಷಣ ನೀವು ಮಾಡಿದ ಅಡಿಗೆಯನ್ನೆಲ್ಲ ನನಗೆ ಒಂದು ಪಾತ್ರೆಯಲ್ಲಿ ಇಟ್ಟುಕೊಡಿ. ಅದು ಹೇಗಿದೆಯೋ ಸ್ವಲ್ಪ ತಿಂದು ನೋಡಿ ಹೇಳ್ತೀನಿ. ಹಾಗೆ ಶಾರದಾ ಅನ್ನುತ್ತಲೇ Anamika ಅಂಜಲಿ ಇಬ್ಬರು ಒಂದು ಪಾತ್ರೆಯಲ್ಲೇ ತಾವು ಮಾಡಿದ ಅಡಿಗೆಗಳನ್ನೆಲ್ಲ ಇಟ್ಟು ಕೊಡುತ್ತಾರೆ. ಇನ್ನು ಒಂದೊಂದನ್ನು ತಿನ್ನುತ್ತಾ ಶಾರದಾ ಬಹಳ ಆನಂದ ಪಡುತ್ತಾ ಇರ್ತಾಳೆ. ಇನ್ನು ಅತ್ತೆ ತಿನ್ನುತ್ತಾ ಇದ್ದರೆ Anamika ಅಂಜಲಿಯರು ಹಾಗೆ ನೋಡ್ತಾ ಇರ್ತಾರೆ. ಅಂಜಲಿ ಅಂತೂ ನಾಚಿಕೆ ಪಾಚಿಕೆ ಇಲ್ಲದೆ ಹೇಗೆ ತಿಂತಾ ಇದ್ದಾಳೆ ನೋಡಕ್ಕ, ಇಲ್ಲಿ ನಾವಿಬ್ಬರು ಕೂಡ ಇದ್ದೀವಲ್ಲ, ಹೀಗೆ ಉಪ್ಪು ಖಾರದ ಹೆಸರಿನಲ್ಲಿ ನಾವು ಮಾಡಿದ್ದೆಲ್ಲ ಮೆಕ್ಕುತ್ತಾ ಇದ್ದಾಳೆ. ಎಮ್ಮೆ ಹಾಗೆ ಮುಖ ಇಟ್ಕೊಂಡು ಆಕೆ ತಿಂತಾ ಇರೋದು ನೋಡು. ಸ್ವಲ್ಪ ಮೆಲ್ಲಗೆ ಮಾತಾಡೆ. ಏನಮ್ಮ, ಏನೋ ಗುಣುಗುತ್ತಾ ಇದ್ದೀರಾ? ಅಬ್ಬೇ, ಅದೇನಿಲ್ಲ ಅತ್ತೆ, ಆ ಮೀನಿನ ಸಾರು ಹಾಕೊಂಡಿಲ್ಲ ನೀವು, ಅದೇ ನೆನಪಿಸ್ತಾ ಇದ್ದೀವಿ. ಹೋ, ಅದ ತಿಂತೀನಮ್ಮ ತಿಂತೀನಿ, ನೀವು ಮಾಡಿದ್ದು ತಿಂದೇ ಇರ್ತೀನಾ ಹೇಳಿ ಎನ್ನುತ್ತಾ ಶಾರದಾ ಮಿಕ್ಕದ್ದನ್ನು ಕೂಡ ತಿನ್ನುತ್ತಾಳೆ. ಹಾಗೆ ತಿನ್ನೋದು ಪೂರ್ತಿಯಾದ ನಂತರ ವೌ ಅಂತ ತೇಗುತ್ತಾಳೆ ಶಾರದಾ. ತುಂಬಾ ಚೆನ್ನಾಗಿದೆ ಅಮ್ಮ, ತುಂಬಾ ಚೆನ್ನಾಗಿದೆ, ಇದರಲ್ಲಿ ಉಪ್ಪು ಖಾರ ಎಲ್ಲ ಸರಿ ಹೋಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆದ್ರೆ ಇನ್ನೂ ಸ್ವಲ್ಪ ಬೇಯಿಸಿದ್ರೆ ಚೆನ್ನಾಗಿತ್ತಾಯ್ತು ಅನ್ಸ್ತು. ಇನ್ನು ನಾನ್ ತಿಂದೆ ಇಲ್ಲ, ನೀವು ತಿನ್ನಿ. ಹಾಗೆ ಶಾರದಾ ತಿಂದು ಹೋದ ನಂತರ Anamika ಅಂಜಲಿ ಇಬ್ಬರು ಇದ್ದ ಸ್ವಲ್ಪದ ಅಡಿಗೆಯನ್ನು ತಿನ್ನುತ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಶಾರದಳ ಮುಂದಕ್ಕೆ ಹೋದ ಅಂಜಲಿ, ಅತ್ತೆ, ಬೇಗದಲ್ಲಿ ಹಬ್ಬ ಬರ್ತಾ ಇದೆ ಅಲ್ಲ, ಹೊಸ ಸೀರೆ ಕೊಂಡ್ಕೊಳ್ಳೋದಕ್ಕೆ ದುಡ್ಡು ಬೇಕು ನಮ್ಗೆ. ಏನಮ್ಮ, ಮೊನ್ನೆನೇ ಅಲ್ವಾ ಒಳ್ಳೆ ಸೀರೆಗಳನ್ನು ಕೊಂಡ್ಕೊಂಡ್ರಿ, ಆಗ್ಲೇ ಮತ್ತೆ ಸೀರೆ ಕೇಳ್ತಾ ಇದ್ದೀರಾ? ನೀವು ಕೋರಿದ ಹಾಗೆ ನಿಮಗೆ ಸಂಕ್ರಾಂತಿಗೆ ಒಳ್ಳೆ ಸೀರೆನ ಕೊಡಿಸ್ತೀನಿ ಬಿಡು. ಈಗ ಹೋಗಿ ಅಡ್ಗೆ ಕೆಲ್ಸವೇನೋ ನೋಡಿ ಅಮ್ಮ. ಶಾರದಾ ಹಾಗೆ ಹೇಳಿದ್ದರಿಂದ ದುಃಖ ಪಡುತ್ತಾ ಅಂಜಲಿ ಅಡುಗೆ ಮನೆಗೆ ಬರುತ್ತಾಳೆ. ಅನಾಮಿಕಳಿಗೆ ಹೇಳಿ ಅಳುತ್ತಾಳೆ. ಏನಕ್ಕ, ನಾವು ಆಕೆಗೆ ಕೀಲುಗೊಂಬೆ ಹಾಗೆ ಕಾಣಿಸ್ತಾ ಇದ್ದೀವಾ? ನಮ್ಮ ಗಂಡಂದಿರು ಸಂಪಾದಿಸಿದ ದುಡ್ಡಿನಿಂದ ನಾವು ಸೀರೆ ಕೊಂಡ್ಕೊಂಡ್ರೆ ಆಕೆಗೆ ಏನು ನೋವು? ನಾವು ಸಂತೋಷವಾಗಿರೋದು ಆಕೆಗೆ ನಿಜವಾಗಿಯೂ ಇಷ್ಟ ಇಲ್ಲ. ಪ್ರತಿ ಸಲ ಹೀಗೆ ಅಂತ ಇರ್ತಾಳೆ. ಆ ಸೀರೆಯನ್ನು ನಾವೇ ಕೊಂಡ್ಕೊಂಡ್ರೆ ಚೆನ್ನಾಗಿರಲ್ವಾ? ನಮ್ಮ ಹತ್ರ ದುಡ್ಡಿಲ್ವಲ್ಲ ಅಕ್ಕ, ಹೇಗೆ ಕೊಂಡ್ಕೋತೀವಿ? ದುಡ್ಡು ಸಂಪಾದಿಸುವ ಮಾರ್ಗ ನೋಡು, ಹೇಗಾದ್ರೂ ನಾವು ಸಂಪಾದಿಸ್ಬೇಕು. ನಮಗೆ ಇಷ್ಟ ಬಂದ ಹಾಗೆ ನಾವು ಬದುಕ್ಬೇಕು. ಆದ್ರೆ ಅತ್ತೆಗೆ ಮಾತ್ರ ನಾವು ಮಾಡುವ ಕೆಲಸ ನಿಜಕ್ಕೂ ತಿಳಿಬಾರ್ದು. ಏನೋ ಒಂದು ಮಾಡಿ ಸಂಪಾದಿಸ್ಬೇಕು. ಹಾಗೆ Anamika ಅನ್ನುತ್ತಾ ಇರುವಾಗ ಜೋರಾಗಿ ಮಳೆ ಬೀಳುತ್ತದೆ. ಇಷ್ಟರಲ್ಲಿ ಶಾರದಾ ತನ್ನ ಇಬ್ಬರು ಸೊಸೆಯರನ್ನು ಕರೆಯುತ್ತಾಳೆ. ಅಮ್ಮ, ಮಳೆ ಬೀಳ್ತಾ ಇದೆ, ಸ್ವಲ್ಪ ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡಿ. ಪಾಪ ನಿಮ್ಗೆ ತಣ್ಣನೆ ಮಳೆಯಲ್ಲಿ ಏನಾದ್ರೂ ತಿನ್ಬೇಕು ಅಂತಿರುತ್ತಲ್ಲ, ಅದಕ್ಕೆ ನಿಮ್ಗೆ ಹಿಡಿಸಿದ್ದೇ ಮಾಡಿ. ಅಂದ ಹಾಗೆ ಚಿಕನ್ ಪಕೋಡಿ ಅಂದ್ರೆ ನಿಂಗೆ ತುಂಬಾ ಇಷ್ಟ ಅಲ್ವಾ, ಅದೇ ಮಾಡ್ಬಿಡಿ. ಹಾಗೆ ಶಾರದಾ ಹೋದ ನಂತರ ಅಂಜಲಿ ಕೋಪದಿಂದ ಉಬ್ಬಿ ಹೋಗುತ್ತಾಳೆ. ಹಾಗೆ ಅತ್ತೆ, ಈಗ್ಲೇ ಮಾಡ್ತೀವಿ. ನಮ್ಮನ್ನು ಆಕೆ ಹೋಟೆಲಲ್ಲಿ ಕೆಲಸ ಮಾಡೋವಳು ಅಂದ್ಕೊಂಡಿದ್ದಾಳ, ಆಕೆಗೆ ಇಷ್ಟ ಬಂದ ಹಾಗೆ ಅಡಿಗೆ ಮಾಡು ಅಂತ ಹೇಳೋದಕ್ಕೆ? ಇದಕ್ಕಿಂತ ನಾವು ಹೋಟೆಲಲ್ಲಿ ಕೆಲಸ ಮಾಡೋದೇ ನಯ ಅನ್ಸುತ್ತೆ ಅಕ್ಕ. ಅಲ್ಲಿ ಅಲ್ಪ ಸ್ವಲ್ಪ ದುಡ್ಡಾದ್ರೂ ಕೊಡ್ತಾರೆ, ಮೇಲಾಗಿ ನಮಗೆ ಇಷ್ಟ ಬಂದ ಹಾಗೆ ಹೊಟ್ಟೆ ತುಂಬಾ ತಿನ್ಬೋದು. ಅನಾಮಿಕಂಗೆ ಕೂಡ ಕೋಪ ಬರ್ತಾ ಇರುತ್ತೆ. ಹಾಗೆ ಅಂಜಲಿ ಹೇಳುತ್ತಲೇ ಅನಾಮಿಕಂಗೆ ಒಂದು ಒಳ್ಳೆ ಆಲೋಚನೆ ಬರುತ್ತದೆ. ಇನ್ನು ತಕ್ಷಣ ತನ್ನ ಮನಸ್ಸಿನಲ್ಲಿರುವ ಮಾತನ್ನು ಅಂಜಲಿಗೆ ಹೇಳುತ್ತಾಳೆ. ಅಂಜಲಿ, ಈಗಲೇ ನನ್ಗೊಂದು ಒಳ್ಳೆ ಆಲೋಚನೆ ಬಂದಿದೆ. ನಾವು ಒಂದು hotel ಇಟ್ರೆ ಹೇಗಿರುತ್ತೆ? ಅರೇ, ಒಳ್ಳೆ ಆಲೋಚಿಸಿದ್ಯಾ ಅಕ್ಕ. hotel ಅಂದ್ರೆ ದುಡ್ಡಿಗೆ ದುಡ್ಡು ಬರುತ್ತೆ, ಈ ಅತ್ತೆ ಬೋರು ಕೂಡ ತಪ್ಪುತ್ತೆ. ಆದ್ರೆ ನಾವು hotel ನಡೀತಾ ಇರೋ ಹಾಗೆ ಅತ್ತೆಗೆ ತಿಳಿಬಾರ್ದೆ. ಯಾಕಕ್ಕ? ಒಂದು ವೇಳೆ ನಾವು hotel ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಸಂಪಾದಿಸುವ ದುಡ್ಡು ಕೂಡ ಆಕೆನೇ ಹೇಳ್ಕೊತಾಳೆ. ಹೌದು ಅಕ್ಕ, ಈ ಮನುಷ್ಯ ಹಾಗೆ ಮಾಡ್ತಾಳೆ. ಈಗ ಹೇಗೆ? ಅದಕ್ಕೊಂದು ಉಪಾಯವಿದೆಯೇ? ಮಳೆ ದಿನವೂ ಬೀಳ್ತಾ ಇದೆ ಅಲ್ವಾ, ನಾವು ಹೇಗೂ ಮನೆಯಲ್ಲಿ ಈಕೆಗೆ ಬೇಕಾದ್ದನ್ನ ಮಾಡ್ತಾ ಇರ್ತೀವಿ. ಪ್ರತಿದಿನವೂ ಅತ್ತೆ ಚಿಕನ್ ಬೇಕು ಮಟನ್ ಬೇಕು ಅಂತ ಕೇಳ್ತಾನೆ ಇರ್ತಾಳೆ. ಆದ್ರಿಂದ ನಾವು ಇಲ್ಲಿ ಮನೆಯಲ್ಲಿ ಮಾಡಿದ್ದನ್ನೇ ತಗೊಂಡು ಹೋಗಿ ನಾವು ಹೋಟೆಲಲ್ಲಿ ಇಟ್ಟು ಮಾರೋಣ. ನೀನು ಮನೆಯಲ್ಲಿದ್ದಿ ಅಂದ್ರೆ ನಾನು hotel ಹತ್ರ ಇರ್ತೀನಿ, ನೀನು ಹೋಟೆಲಲ್ಲಿ ಇದ್ರೆ ನಾನು ಮನೆ ಹತ್ರ ಇರ್ತೀನಿ. ಅತ್ತೆಗೆ ಮಾತ್ರ ನಮ್ಮ hotel ಬಗ್ಗೆ ತಿಳಿಯದ ಹಾಗೆ ನೋಡ್ಬೇಕು, ಸರಿನಾ?
ಅರೇ ಬಲೆ ಹೇಳಿದ್ಯಕ್ಕ, ನಿನಗೆ ನಿಜವಾಗಿ ಅದ್ರಿ ಹೋಗುವ ಬುದ್ಧಿ ಇದೆ. ನಾವು ಇನ್ನು ಕೆಲಸ ಶುರು ಮಾಡೋಣ, ಅತ್ತೆಗೆ ತಿಳಿಯದ ಹಾಗೆ ಸಂಪಾದಿಸೋಣ. ಹಾಗೆ Anamika ಅಂಜಲಿಯರು ತಮ್ಮ ಅತ್ತೆಗೆ ತಿಳಿಯದ ಹಾಗೆ hotel ಅನ್ನು ಪ್ರಾರಂಭಿಸುತ್ತಾರೆ. ದಿನವೂ ಮನೆಯಲ್ಲಿ ಶಾರದಳಿಗೆ ಬೇಕಾದ್ದನ್ನು ಮಾಡುತ್ತಾರೆ. ಸ್ವಲ್ಪ ಹೆಚ್ಚಾಗಿಯೇ ಮಾಡುತ್ತಾ ಅದನ್ನ ಶಾರದಂಗೆ ತಿಳಿಯದ ಹಾಗೆ ಹೋಟೆಲ್ಗೆ ತಗೊಂಡು ಹೋಗಿ ಮಾರೋದು ಹೀಗೆ ಮಾಡ್ತಾ ಇರ್ತಾರೆ. ಹಾಗೆ ಒಂದು ವಾರಕ್ಕೆ ಅವರಿಗೆ ಒಳ್ಳೆ ಆದಾಯವೇ ಬರುತ್ತದೆ. ಅಂಜಲಿ, ನೋಡಿದ್ಯಾ, ತುಂಬಾ ದುಡ್ಡು ಬಂದಿದೆ. ಇನ್ನು ನಮ್ಮ ಆದಾಯ ಎರಡರಷ್ಟಾಗ್ಬೇಕು. ಅರೆ ಅಕ್ಕ, ಅತ್ತೆ ಏನಾದ್ರೂ ಇಲ್ದೇ ಇದ್ರೆ ಈ ಹೊತ್ತಿಗೆ ನಾವು ಇನ್ನೂ ಹೆಚ್ಚು ದುಡ್ಡು ಸಂಪಾದಿಸ್ತಾ ಇದ್ವಿ. ಈಗ್ಲೇ ಇಷ್ಟು ಆದಾಯ ಬರ್ತಾ ಇದೆ ಅಂದ್ರೆ ಇನ್ನು ಅತ್ತೆಯೇ ಇಲ್ದೇ ಇದ್ರೆ ಈ ಹೊತ್ತಿಗೆ ಇನ್ನೂ ಹೆಚ್ಚೇ ಸಂಪಾದಿಸ್ತಾ ಇದ್ವಿ. ಹಾಗೆ ಅರಚಬೇಡವೇ, ಆಕೆಗೆ ತಿಳಿದ್ರೆ ನಮಗೆ ಕಷ್ಟ. ಇನ್ನು ಹೋದ್ರೆ ಇಲ್ ನೋಡು, ಈ ದುಡ್ಡು ತಗೋ, ಇದು ನಿಂದು, ಇದು ನಂದು, ಹೊಸ ಸೀರೆ ಕೊಂಡ್ಕೊಳ್ಳೋಣ. ಆಕೆ ಕೇಳಿದ್ರೆ ಏನ್ ಹೇಳೋಣ ಅಕ್ಕ? ನಮ್ಮ ಗಂಡಂದ್ರು ತಗೊಂಡ್ಬಂದ್ರು ಅಂತ ಹೇಳೋಣ. ಹಾಗೆ Anamika ಅಂಜಲಿಯರು ಅವರಿಗೆ ಇಷ್ಟ ಬಂದ ಸೀರೆಗಳನ್ನು ಕೊಂಡ್ಕೋತಾರೆ. ವಾರಕ್ಕೊಂದು ಸೀರೆ ಕೊಂಡ್ಕೊತಾ ಸಂತೋಷ ಪಡ್ತಾ ಇರ್ತಾರೆ. ನೋಡುತ್ತಾ ಇರುವಾಗಲೇ ಸ್ವಲ್ಪ ದಿನಕ್ಕೆ ಎರಡು ಕೈಗಳ ತುಂಬಾ ಬಹಳ ದುಡ್ಡು ಸಂಪಾದಿಸುತ್ತಾರೆ ವಾರಗಿತ್ತಿಯರು. ಒಂದು ದಿನ ಶಾರದಂಗೆ ಅನುಮಾನ ಬರುತ್ತೆ. ದಿನವೂ ಒಬ್ಬರಿದ್ರೆ ಮತ್ತೊಬ್ಬರು ಇಲ್ಲದೆ ಇರುವುದನ್ನ ನೋಡಿ ಆ ಅನುಮಾನ ಬರುತ್ತದೆ. ಅವರ ಮೇಲೆ ಒಂದು ಕಣ್ಣಿಡುತ್ತಾಳೆ. ಇನ್ನು ಕಡೆಗೆ ಶಾರದಕ್ಕೆ ಅಸಲು ವಿಷಯ ತಿಳಿದು ಹೋಗುತ್ತೆ. ಏನಮ್ಮ ನೀವು ಮಾಡ್ತಾ ಇರೋದು? ಹೀಗೆ ಮಾಡೋದು ತಪ್ಪಲ್ವಾ? ನೀವು ಮಾಡ್ತಾ ಇರೋದು ಒಳ್ಳೇದೇನಾ? ದಿನ ದಿನಕ್ಕೂ ನಮ್ಮನ್ನ ನಾಯಿಗಿಂತ ಹೀನವಾಗಿ ನೋಡ್ತಾ ಇದ್ದೀರಾ. ಈ ಮನೆಯ ಸೊಸೆಂದ್ರು ನಾವು, ನಮ್ಮನ್ನ ಮನುಷ್ಯರಾಗಿ ಕೂಡ ನೋಡ್ತಾ ಇಲ್ಲ ನೀವು. ಅಮ್ಮ Anamika, ನೀನಾದ್ರೂ ಅಂಜಲಿಗೆ ಹೇಳೋ ಹಾಗೆ ಮಾತಾಡ್ಬೇಡ ಅಂತ. ಇನ್ ಹೇಗೆ ಮಾತಾಡ್ಬೇಕು ಅತ್ತೆ? ನಿಮ್ಗೆ ಕೆಲ್ಸ ಮಾಡ್ತಾ ನಾವು ಅಡಿಗೆಯವರಾಗಿ ಹೋಗಿದ್ದೀವಿ. ಕನಿಷ್ಠ ನಮ್ಮ ಕ್ಷೇಮ ಕೂಡ ನೋಡಬೇಕಾದ ಜವಾಬ್ದಾರಿ ಕೂಡ ನಿಮ್ಗಿಲ್ವಾ? ಯಾವಾಗ ನೋಡಿದ್ರು ನಮ್ಮನ್ನ ಏನೋ ಒಂದು ಮಾಡು ಅಂತ ಅಂತಾನೇ ಇರ್ತೀರಾ. ಕನಿಷ್ಠ ಸೀರೆ ಕೂಡ ಕೊಂಡ್ಕೊಳ್ಳೋಣ ಅಂದ್ರೆ ಕೂಡ ದುಡ್ಡು ಕೊಡೋದಿಲ್ಲ. ಅದಕ್ಕೆ ನಮ್ಮ ಕಾಲಿನ ಮೇಲೆ ನಾವು ನಿಂತಿದ್ದೀವಿ. ಇನ್ನು ಯಾರಿಗೂ ತಲೆ ಬಗ್ಗಿಸುವ ಕೆಲಸವಿಲ್ಲ. ನಮ್ಮ hotel ಚೆನ್ನಾಗಿ ನಡೀತಾ ಇದೆ. ನೀವು ದುಡ್ಡು ಕೊಡಬೇಕಾದ ಅಗತ್ಯ ಕೂಡ ನಮಗಿಲ್ಲ. ಬೆಲೆ ಇಲ್ಲದ ಕಡೆ ನಿಜಕ್ಕೂ ಇರಬಾರ್ದು. ಆದ್ರೆ ನಾವು ನಿಮ್ಮ ಹತ್ರ ಬಹಳ ದಿನದಿಂದ ಆ ದುಃಖನ ಸಹಿಸ್ತಾ ಇದ್ದೀವಿ. ನೀವು ಮನೆಯಿಂದ ಹೊರಟೋಗು ಅಂತ ಹೇಳಿದ್ರೆ ಹೊರಟೋಗ್ತೀವಿ. ಸೊಸೆಯಂದಿರು ಹಾಗೆ ಮಾತನಾಡುವ ಹೊತ್ತಿಗೆ ಶಾರದಂಗೆ ಭಯ ಹಿಡಿಯುತ್ತದೆ. ಸೊಸೆಯಂದಿರು ಹೊರಟೋದ್ರೆ ತನ್ನ ಗತಿ ಏನಾಗುತ್ತೋ ಅಂತ ಭಯಪಡುತ್ತಾಳೆ. ಇನ್ನು ತಾನು ಮಾಡಿದ ತಪ್ಪೇನೋ ತಾನೇ ತಿಳಿದುಕೊಳ್ಳುತ್ತಾಳೆ. ಅಮ್ಮಂದ್ರೆ ತಿಳಿದೋ ತಿಳಿಯದೋ ನಿಮ್ಗೆ ಕಷ್ಟ ಕೊಟ್ಟೆ. ಇನ್ನು ಮೇಲಿಂದ ನೀವು ನಿಮ್ಗೆ ಇಷ್ಟ ಬಂದ ಹಾಗೆ ಬದುಕಿ. ನಾನು ನಿಮ್ಗೆ ಅಡ್ಡಕ್ಕೆ ಬರಲ್ಲ. ನಿಮ್ಮ ಸಂತೋಷನೇ ನನ್ನ ಸಂತೋಷ. ಹಾಗೆ ಶಾರದೆ ಹೇಳುತ್ತಲೇ Anamika ಅಂಜಲಿಯರು ಬಹಳ ಸಂತೋಷಿಸುತ್ತಾರೆ. ಇನ್ನು ಆ ದಿನದಿಂದ ವಾರಗಿತ್ತಿಯರು hotel ನಡೆಸುತ್ತಾ ತುಂಬಾ ಸಂಪಾದಿಸುತ್ತಾರೆ. ಯಾವ ಸಮಸ್ಯೆಯೂ ಇಲ್ಲದ ಹಾಗೆ ಅಂದವಾಗಿ ಬದುಕುತ್ತಾರೆ. ಶಾರದೆ ಕೂಡ ಅವರನ್ನು ಅರ್ಥ ಮಾಡಿಕೊಂಡು ಅವರಿಗೆ ಇಷ್ಟ ಬಂದ ಹಾಗೆ ಬದುಕೋದಕ್ಕೆ ಅಭ್ಯಾಸ ಮಾಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
Anamika ಅಂಜಲಿ ಇಬ್ಬರು ವಾರಗಿತ್ತಿಯರಾದರೂ ಬೇರೆ ಬೇರೆ ಮನೆಗಳಲ್ಲಿ ಇರುತ್ತಾರೆ. ಬೇರೆ ಸಂಸಾರವಿಟ್ಟುಕೊಂಡು ಅವರ ಜೀವನವನ್ನು ಅವರು ಕಳೀತಾ ಇರ್ತಾರೆ. ಆದರೆ ಚಿಕ್ಕ ಸೊಸೆ ಅಂಜಲಿಗೆ ಧನವಂತಳು ಅನ್ನುವ ಗರ್ವವಿರುತ್ತೆ. Anamika ಬಡವಳಾಗಿದ್ದರಿಂದ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡಿಕೊಂಡು ಬದುಕ್ತಾ ಇರ್ತಾಳೆ. ಇನ್ನು ವಿನಾಯಕ ಚೌತಿ ಹಬ್ಬ ಬಂದಿದ್ದರಿಂದ ಇಬ್ಬರ ಮನೆಯಲ್ಲಿಯೂ ಸಂಭ್ರಮ ತುಂಬಿರುತ್ತದೆ. ಏನು ಅಂದ್ರೆ ಈ ಸಲ ವಿನಾಯಕ ಚೌತಿ ಹಬ್ಬನ ಅದ್ಧೂರಿಯಾಗಿ ಮಾಡ್ಬೇಕು. ವಿನಾಯಕನನ್ನು ಪ್ರತಿಷ್ಠಾಪಿಸಿ ನಮ್ಮ ಮನೆ ಮುಂದೆ ಪೂಜೆ ಮಾಡ್ಬೇಕು ರೀ. ಅರೆ ಅಂಜಲಿ, ನೀನ್ ಹೇಳ್ದಾಗೆ ಮಾಡೋಣ. ಆದ್ರೆ ದುಡ್ಡನ್ನ ಹೀಗೆ ವೃಥಾ ಖರ್ಚು ಮಾಡೋದು ನನ್ಗಿಷ್ಟವಿಲ್ಲ. ಹೀಗೆ ಹಬ್ಬದ ಹೆಸರಿನಲ್ಲಿ ಬಹಳ ಜನ ದುಡ್ಡನ್ನ ನಾಶ ಮಾಡ್ತಾ ಇರ್ತಾರೆ. ಆ ದುಡ್ಡಿನಿಂದ ಬಡವರಿಗೆ ಅನ್ನ ಕೊಟ್ರೆ ಚೆನ್ನಾಗಿರುತ್ತಲ್ಲ. ಹಬ್ಬಬ್ಬಾ, ಶುರು ಮಾಡಿದ್ರೆ ಇನ್ನು ಎಷ್ಟು ಸಲ ಹೇಳ್ಬೇಕು ರೀ ನಿಮ್ಗೆ? ಈ ಹಬ್ಬ ವರ್ಷಕ್ಕೆ ಒಂದೇ ಸಲ ಅಲ್ವಾ ಬರೋದು? ನೀವು ಹಾಗೆ ಮಾತಾಡಿದ್ರೆ ಹೇಗೆ? ಯಾವಾಗ ನೋಡಿದ್ರು ಅಪಶಕನದ ಮಾತೇ ಮಾತಾಡ್ತೀರಾ. ಸರಿ, ನೀನ್ ಇಷ್ಟ ಅಂಜಲಿ, ನಾನು ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ನನಗೆ ಗೊತ್ತು ಬಿಡಿ, ನಾನೇನು ದುಡ್ಡು ಹೆಚ್ಚಾಗಿ ಖರ್ಚು ಮಾಡೋದಿಲ್ಲ. ಅಂದ್ರೆ ಒಂದು ಕೆಲಸ ಮಾಡೋಣ, ಈ ವಿನಾಯಕ ಚೌತಿಗೆ ನಾವು ಚಂದ ಹಾಕಿ ನೋಡೋಣ. ಬಂದ ದುಡ್ಡಿಗೆ ಮತ್ತಷ್ಟು ದುಡ್ಡು ಸೇರಿಸಿ ನಾವು ವಿನಾಯಕ ವಿಗ್ರಹನ ಸ್ಥಾಪಿಸೋಣ. ಅಂದ್ರೆ ಬನ್ನಿ, ಈಗ್ಲೇ ಹೋಗಿ ಚಂದ ಕೇಳೋಣ ಎನ್ನುತ್ತಾ ಅಂಜಲಿ ಅರುಣ್ ಇಬ್ಬರು ವಿನಾಯಕ ಚಂದ ಕೇಳೋಣ ಅಂತ ಹೊರಡುತ್ತಾ ಇರ್ತಾರೆ. ಆಗಲೇ ಅಲ್ಲಿಗೆ ಅಂಜಲಿ ಅತ್ತೆ ಶಾರದಾ ಬರುತ್ತಾಳೆ. ಅಂಜಲಿ ಮಾಡ್ತಾ ಇರುವ ಕೆಲ್ಸನ ನೋಡಿ, ಏನಮ್ಮ ನೀನು ಹೀಗೆ ಭಿಕ್ಷೆ ಎತ್ಕೊಳ್ಳೋದೇನೋ, ನಮ್ಗೆ ದುಡ್ಡಿಲ್ವಾ? ಹಾಗೆ ಮನೆ ಮನೆಗೆ ಹೋಗಿ ಕೇಳೋದು ಏನ್ ಚೆನ್ನಾಗಿರುತ್ತೆ ಹೇಳು? ಅರೆ ಅರುಣ್, ನೀನಾದ್ರೂ ಹೇಳ್ಬೇಕಲ್ವೋ, ನಿನ್ ಹೆಂಡತಿ ಹಾಗೆ ಮಾಡ್ತಾ ಇದ್ರೆ ನೀನು ನೋಡ್ತಾ ಇದ್ಯಾ? ಅದಲ್ಲಮ್ಮ, ಅದು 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 ಇಲ್ಲ ಇದು ಇಲ್ಲ. ಏನಮ್ಮ ಅಂಜಲಿ, ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ವಿನಾಯಕ ಚೌತಿ ಮಾಡ್ಬೇಕು. ಯಾರ ದಯೆ ದಾಕ್ಷಿಣ್ಯ ನಮಗ ಅಗತ್ಯವಿಲ್ಲ. ನಾನು ಕೂಡ ಅದೇ ಹೇಳ್ದೆ ಅತ್ತೆ, ಆದ್ರೆ ಇವರೇ ಚಂದ ಎತ್ತೋಣ ಅಂತ ಹೇಳಿದ್ರು. ಏನು ಹಾಗೆ ಯಾರಾದ್ರೂ ಮಾಡ್ತಾರಾ? ಹಾಗೆ ಶಾರದಾ ತನ್ನ ಮಗ ಅರುಣನ್ನ ಬೈಯುತ್ತಾಳೆ. ಇನ್ನು ಮತ್ತೊಂದು ಕಡೆ Anamika ವಿನಾಯಕ ಚೌತಿ ಹಬ್ಬವನ್ನು ಹೇಗೆ ಮಾಡಬೇಕು ಎಂದು ಆಲೋಚಿಸುತ್ತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ಅನಾಮಿಕಳ ಗಂಡ ರಮೇಶ್ ಬರ್ತಾನೆ. ಏನ್ Anamika, ಹಾಗ ಆಲೋಚಿಸ್ತಿದ್ಯಾಕೆ? ಅದಲ್ಲ ರೀ, ಎಲ್ರೂ ವಿನಾಯಕ ಚೌತಿ ಹಬ್ಬನ ಮಾಡೋಣ ಅಂತ ಏನೇನೋ ಮಾಡ್ತಾ ಇದ್ದಾರೆ. ಆದ್ರೆ ನನಗ್ ಮಾತ್ರ ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ಅಷ್ಟೇನಾ? ನಾವು ಕೂಡ ವಿನಾಯಕ ವಿಗ್ರಹ ಇಡೋಣ. ನಮ್ಮ ಹತ್ರ ಅಷ್ಟು ದುಡ್ಡಿರ್ಬೇಕಲ್ವರೀ. ಹೋಗ್ಲಿ, ಸಾಲ ತಗೊಳ್ಳೋಣವಾ? ಅಯ್ಯೋ ಸಾಲನಾ? ಪ್ರತಿ ಮನುಷ್ಯ ಸಾಲ ಮಾಡ್ಕೋಬೇಕು ಅಂದ್ಕೊಳ್ಳಲ್ಲ, ಆದ್ರೆ ಅವನಿಗೆ ಒಂದು ಆಸೆ ಹುಟ್ಟುತ್ತೆ. ಆ ಆಸೆ ಸಾಲ ಮಾಡೋ ಹಾಗೆ ಮಾಡುತ್ತೆ. ಆದರೆ ಆ ಸಾಲ ತೀರಿಸುವ ಸಮಯದಲ್ಲಿ ಅಂತಹ ಆಸೆಗಳನ್ನು ಬಹಳ ಸಾಯಿಸ್ಬೇಕಾಗಿ ಬರುತ್ತೆ. ಅದಕ್ಕೆ ಸಾಲಕ್ಕೆ ದೂರವಾಗಿರೋದು ಎಷ್ಟೋ ಒಳ್ಳೇದು. ಈ ಮಾತಿಗೇನು ಕಡಿಮೆ ಇಲ್ಲ. ಅವ್ವ ಕಾವಲಿ ಬುವ್ವ ಕಾವಲಿ ಅಂತ ವಿನಾಯಕ ವಿಗ್ರಹ ಇಡ್ಬೇಕು ಅಂದ್ರೆ ಸ್ವಲ್ಪ ಆದ್ರೂ ದುಡ್ಡಿರ್ಬೇಕಲ್ಲ.
ಅದೇನೂ ಅಗತ್ಯವಿಲ್ಲ ರೀ, ನಾನು ಮಣ್ಣಿನ ವಿನಾಯಕನನ್ನ ಇಟ್ಟು ಪೂಜೆ ಮಾಡ್ತೀನಿ. ನಮ್ಮ ಅಂತಸ್ತಿಗೆ ಸರಿಯಾಗಿ ಪೂಜೆ ಮಾಡೋಣ. ಹಾಗೆ Anamika ಮಣ್ಣಿನ ಗಣಪತಿಯನ್ನು ಏರ್ಪಾಟು ಮಾಡ್ಕೋಬೇಕು ಅಂದ್ಕೋತಾಳೆ. ಇನ್ನು ಹಬ್ಬದ ವಾತಾವರಣ ಪ್ರಾರಂಭವಾಗುತ್ತದೆ. ಅಂಜಲಿ ಮಣ್ಣಿನ ಮುದ್ರೆಯಿಂದ ತಯಾರು ಮಾಡಿದ ವಿನಾಯಕನನ್ನು ತನ್ನ ಮನೆಯ ಮುಂದೆ ಸ್ಥಾಪನೆ ಮಾಡಿ ಪೂಜೆ ಮಾಡ್ತಾ ಇರ್ತಾಳೆ. ಮತ್ತೊಂದು ಕಡೆ ಪಕ್ಕದ ಮನೆಯ ಮುಂದೆ Anamika ಮಣ್ಣಿನ ವಿಗ್ರಹವನ್ನು ಸ್ಥಾಪನೆ ಮಾಡುತ್ತಾಳೆ. ಅಮ್ಮ ಅಂಜಲಿ, ಅಲ್ಲಿ ನೋಡಿದ್ಯಾ ನಿನ್ನ ವಾರಗಿತ್ತಿ Anamika ಏನ್ ಮಾಡ್ತಾ ಇದ್ದಾಳೆ ನೋಡು. ನೋಡ್ದೆ ಅತ್ತೆ, ನನಗಂತೂ ನಗು ಬರ್ತಾ ಇದೆ. ಮಣ್ಣಿನಿಂದ ವಿನಾಯಕನನ್ನು ಮಾಡಿ ಪೂಜಿಸಿದ್ರೆ ಮಾತ್ರ ಅದು ಪೂಜೆ ಹೇಗಾಗುತ್ತೆ ಹೇಳಿ? ನಮ್ಮನ್ನು ನೋಡಿದ್ರಾ, ತೆಂಗಿನ ಗರಿಯಿಂದ ಚಪ್ರ ಹಾಕಿದೀವಿ. ಹಾಗೆ ನಮ್ಮ ವಿನಾಯಕನನ್ನು ಎಲ್ರಿಗೂ ಕಾಣಿಸುವ ಹಾಗೆ ದೀಪಗಳು ಏರ್ಪಾಟು ಮಾಡಿದೀವಿ. ನಮ್ಮಂತಹ ದೊಡ್ಡ ಮನೆಯವರಿಗೆ ಆ ದೇವರು ಕರುಣೆ ತೋರಿಸ್ತಾನಮ್ಮ. ನೀನ್ ಯಾವಾಗ್ಲಾದ್ರೂ ಗಮನಿಸಿದ್ಯಾ, ಬಡವರಿಗೆ ಆರೋಗ್ಯ ಹಾಳಾಗ್ತಾ ಇರುತ್ತೆ, ಆಸ್ಪತ್ರೆ ಸುತ್ತ ತಿರುಗ್ತಾ ಇರ್ತಾರೆ. ಇನ್ನು ಜಗಳ ದುಃಖಗಳು ಎಲ್ಲ ಬಡವರ ಮನೆಯಲ್ಲೇ ಕಾಣಿಸುತ್ತೆ. ನಮ್ಮಂತಹ ದುಡ್ಡಿರುವವರ ಮನೆಯಲ್ಲಿ ಅದು ಕಾಣಿಸೋದಿಲ್ಲ. ಒಂದು ವೇಳೆ ಕಾಣಿಸಿದ್ರು ದುಡ್ಡಿನಿಂದ ಅದನ್ನ ಮಾಯ ಮಾಡ್ಬಿಡ್ತೀವಿ. ತುಂಬಾ ಚೆನ್ನಾಗಿ ಹೇಳಿದ್ರಿ ಅತ್ತೆ. ಹಾಗೆ ಅಂಜಲಿ ಶಾರದಾ ಮಾತನಾಡಿಕೊಳ್ಳುತ್ತಾ ಇದ್ದರೆ ಅವರ ಮಾತನ್ನು ಹಚ್ಚಿಕೊಳ್ಳದೆ Anamika ತನ್ನ ಪಾಡಿಗೆ ತಾನು ತನ್ನ ಮಣ್ಣಿನ ವಿನಾಯಕನಿಗೆ ಪೂಜೆ ಮಾಡ್ತಾ ಇರ್ತಾಳೆ. ಇನ್ನು ಊರಿನಲ್ಲಿರುವ ಜನರೆಲ್ಲ ಒಬ್ಬೊಬ್ಬರಾಗಿ ಅಲ್ಲಿಗೆ ಬರೋದಕ್ಕೆ ಶುರುವಾಗುತ್ತೆ. ಹಾಗೆ ಆ ದಿನ ರಾತ್ರಿಯಾಗುತ್ತೆ. ವಿದ್ಯುತ್ ದೀಪಗಳ ಮುಂದೆ ಅಂಜಲಿ ಮಾಡಿದ ganesh ಕಂಗೊಳಿಸುತ್ತಾ ಇರುತ್ತಾನೆ. ಅದನ್ನು ನೋಡಿ ರಮೇಶ್ ದುಃಖ ಪಡುತ್ತಾ ಇರ್ತಾನೆ. ನಾನ್ ಮೊದ್ಲು ಹೇಳಿದ್ನಲ್ಲ Anamika, ಮಾಡಿದ್ರೆ ಹಬ್ಬ ಹಾಗೆ ಮಾಡ್ಬೇಕು, ನಮ್ ಹಾಗೆ ಅಲ್ಲ. ನಮ್ ಮನೆ ಮುಂದೆ ಮಣ್ಣಿನ ವಿನಾಯಕನ ಇಟ್ರು ಸರಿ, ಅಲ್ಲಿ ಕತ್ತಲಲ್ಲಿ ವಿಗ್ರಹ ಹೇಗಿದೆ ನೋಡು. ನನಗಿಂತ ನನ್ನ ತಮ್ಮ ದೊಡ್ಡದಾಗಿ ಹಬ್ಬ ಮಾಡ್ಕೋತಾ ಇರ್ತಾನೆ. ನಮ್ಮಮ್ಮ ಹತ್ರವಿದ್ದು ಅವ್ರ ಹತ್ರ ಹಬ್ಬ ಮಾಡಿಸ್ತಾ ಇದ್ದಾಳೆ. ನೋಡಿ, ನೀವೇನು ದುಃಖ ಪಡಬೇಡಿ, ಭಕ್ತಿಯಿಂದ ಪ್ರೇಮದಿಂದ ಒಂದು ದೀಪ ಇಟ್ರು ಸಾಕು ರೀ ಎನ್ನುತ್ತಾ Anamika ತನ್ನ ಮಣ್ಣಿನ ವಿನಾಯಕನ ಮುಂದೆ ದೀಪ ಬಿಡುತ್ತಾಳೆ. ಆ ದೀಪದ ಬೆಳಕಿನಲ್ಲಿ ಆ ಮಣ್ಣಿನ ವಿಗ್ರಹ ಬಹಳ ಅಂದವಾಗಿ ಕಾಣಿಸುತ್ತಾ ಇರುತ್ತದೆ. ನೋಡಿದ್ರಾ ನಮ್ಮ ಮಣ್ಣಿನ ವಿನಾಯಕ ಎಷ್ಟು ಅಂದವಾಗಿದ್ದಾನೋ, ತುಂಬಾ ಚೆನ್ನಾಗಿದ್ದಾನಲ್ವಾ? ಚೆನ್ನಾಗಿದ್ರೆ ಮಾತ್ರ ಏನ್ ಮಾಡ್ತೀವಿ, ನಮ್ಮ ವಿನಾಯಕನ ಹತ್ರಕ್ಕೆ ಯಾರು ಬರ್ತಾ ಇಲ್ಲ. ಅಲ್ಲಿ ನೋಡು, ಎಲ್ರು ಆ ವಿನಾಯಕನ ಹತ್ರಕ್ಕೆ ಹೋಗಿ ಪೂಜೆ ಮಾಡ್ತಾ ಇದ್ದಾರೆ. ಡಿಜೆ ಶಬ್ದ ದದ್ದರಿಸ್ತಾ ಇದೆ, ಹುಡುಗರೆಲ್ಲ ಅಲ್ಲೇ ಆಡ್ತಾ ಇದ್ದಾರೆ. ಆಹಾ, ಹಬ್ಬ ಅಂದ್ರೆ ಅದಲ್ವಾ? ನಾ ಮೊದ್ಲೇ ಹೇಳಿದ್ದೆ ನಿಂಗೆ, ಬೇಕು ಅಂದ್ರೆ ಸಾಲವಾದ್ರೂ ಮಾಡಿ ದುಡ್ಡು ತರ್ತಾ ಇದ್ದೆ, ಆ ದುಡ್ಡಿನಿಂದ ಹಬ್ಬ ಚೆನ್ನಾಗಿ ಮಾಡೋಣ ಅಂತ ಇದ್ದೆ ಅಲ್ಲ. ನನ್ ಮಾತನ್ನ ಕೇಳಲಿಲ್ಲ ನೀನು. ಅದೆಲ್ಲ ಬೇಡ ರೀ, ನನ್ ಮಾತನ್ನ ಕೇಳಿ. ಸರಿ ಬಿಡು, ತಿನ್ನೋದಕ್ಕೆ ಏನಾದ್ರೂ ಮಾಡಿದ್ಯಾ ಇಲ್ವಾ? ಮಾಡಿದೀನ್ರಿ, ಪ್ರಸಾದ ಮಾಡಿದೀನಿ. ಮೊದ್ಲು ನಾವು ವಿನಾಯಕನಿಗೆ ಪ್ರಸಾದವನ್ನಿಟ್ಟು ಆನಂತರ ತಿನ್ನೋಣ. ಸರಿ, ಏನೋ ಒಂದು ಮಾಡು. ಹಾಗೆ Anamika ತನ್ನ ಮಣ್ಣಿನ ವಿನಾಯಕನಿಗೆ ಪ್ರಸಾದ ಬಿಡುತ್ತಾಳೆ. ಆ ನಂತರ ತನ್ನ ಗಂಡಂಗೆ ಬಡಿಸುತ್ತಾಳೆ. ಇನ್ನು ಆಗಲೇ ಅಲ್ಲಿಗೆ ಅಂಜಲಿ ಬರುತ್ತಾಳೆ. ಅಕ್ಕ ಅಕ್ಕ, ನಿನ್ ಜೊತೆ ಮಾತಾಡೋದಕ್ಕೆ ಬಂದೆ.
ಹೇಳು ಅಂಜಲಿ. ಮತ್ತೇನೂ ಇಲ್ಲ, ನಮ್ಮನೆ ಹತ್ರ ಎಲ್ರಿಗೂ ಊಟ ಏರ್ಪಾಟು ಮಾಡಿದ್ದೀವಿ, ನೀವು ಕೂಡ ಬಂದು ತಿಂದ್ರೆ ಚೆನ್ನಾಗಿರುತ್ತೆ. ಹಾಗೆ ಅಂಜಲಿ, ಬಂದು ತಿಂತೀವಿ ಬಿಡು. ಮರ್ತ್ ಹೋಗದೆ ಬರ್ಬೇಕಕ್ಕ, ಮೊದಲೇ ನೀವು ಸರಿಯಾಗಿ ಊಟ ಮಾಡಿ ಎಷ್ಟು ದಿನಗಳಾಗಿದೆಯೋ ಏನೋ, ಈ ಹೊತ್ತಾದ್ರೂ ಹೊಟ್ಟೆ ತುಂಬ ತಿಂದ್ರೆ ಚೆನ್ನಾಗಿರುತ್ತೆ. ಬಾವಂಗೆ ಇಷ್ಟವಾದ ಲಡ್ಡು ಕೂಡ ಕೊಡ್ತಾ ಇದ್ದೀವಿ, ಬಂದು ತಿಂದು ಹೋಗಿ ಎಂದು ಅಂಜಲಿ ಹೇಳಿ ಹೋಗುತ್ತಾಳೆ. ಅಂಜಲಿ ಮಾತನ್ನು ಕೇಳಿ ರಮೇಶ್ Anamika ಇಬ್ಬರು ದುಃಖ ಪಡುತ್ತಾರೆ. ನಾನೇನು ಕೆಲಸ ಮಾಡ್ತಾ ಇಲ್ಲ, ಸರಿಯಾಗಿ ಸಂಪಾದನೆ ಇಲ್ಲ, ಅದಕ್ಕೆ ನನ್ನನ್ನ ಮನೆಯಲ್ಲಿ ಇರಲಿಕ್ಕೆ ಬಿಟ್ಟಿಲ್ಲ. ನನಗಿಂತ ಚಿಕ್ಕವನಾದವನು ಚೆನ್ನಾಗಿ ಸಂಪಾದಿಸ್ತಾ ಇದ್ದಾನೆ, ಅವನ ಹೆಂಡತಿ ಧನವಂತರು, ಆ ಗರ್ವನೇ ಅವರಿಗೆ ಹಾಗೆ ಮಾಡ್ತಾ ಇದೆ. ಮನೆಗೆ ಬಂದು ಹೀಗೆ ನಮ್ಮನ್ನ ಅವಮಾನಿಸಿದ್ದು ಎಷ್ಟು ಚೆನ್ನಾಗಿದೆ Anamika, ನಾನು ಸಹಿಸಲಾರದೆ ಹೋಗ್ತಾ ಇದ್ದೀನಿ. ನೋಡಿ, ಪ್ರತಿದಿನವೂ ಒಂದೇ ತರ ಇರೋದಿಲ್ಲ. ಬಡವರು ಯಾವತ್ತೂ ಕೆಟ್ಟವರಲ್ಲ, ನಮ್ಗೆ ಅಂತ ಒಂದು ದಿನ ಬಂದೇ ಬರುತ್ತಲ್ಲ, ಅಲ್ಲಿಯವರೆಗೂ ಸಹನೆಯಿಂದ ಇರೋಣ. ಹಾಗೆ Anamika ತನ್ನ ಗಂಡಂಗೆ ಬುದ್ಧಿ ಹೇಳುತ್ತಾಳೆ. ಇನ್ನು ಆ ರಾತ್ರಿಯೆಲ್ಲ ಅಂಜಲಿ ಮನೆಯ ಮುಂದೆ ಮಕ್ಕಳು ಆಡುತ್ತಾ ಪಾಡುತ್ತಾ ಇರುತ್ತಾರೆ. ಮಕ್ಕಳಂತೂ ಕೇಕೆ ಹಾಕ್ತಾ ಇರ್ತಾರೆ. ದೊಡ್ಡವರೆಲ್ಲ ಸಂತೋಷದಿಂದ ಅವರನ್ನ ನೋಡ್ತಾ ಇರ್ತಾರೆ. ಅದನ್ನು ನೋಡಿ ಶಾರದಾ ಬಹಳ ಸಂತೋಷಿಸುತ್ತಾಳೆ. ಅಮ್ಮ ಅಂಜಲಿ, ನೋಡಿದ್ಯಾ, ಹಬ್ಬ ಅಂದ್ರೆ ಹೀಗೆ ಮಾಡ್ಬೇಕು, ಇದೇ ಅಲ್ವಾ ನಮಗೆ ಬೇಕಾಗಿದ್ದು. ಅತ್ತೆ, ನಿಮ್ಮ ದೊಡ್ಡ ಸೊಸೆನ ಊಟಕ್ಕೆ ಕರೆದೆ, ಬರ್ಲಿಲ್ಲ. ಅವರ ಮನೆ ಮುಂದೆ ಏನೋ ಮಣ್ಣಿನ ವಿಗ್ರಹವಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅವರು ಹಾಗೆ ಪಂಥದಿಂದಿರೋದು ಸರಿನಾ ಹೇಳಿ? ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಅಂತೆ, ಹಾಗಿದೆ ಅವರ ಪರಿಸ್ಥಿತಿ. ಬಡತನದಲ್ಲಿ ಬದುಕ್ತಾ ಇದ್ರು ಅವರಿಗೆ ಬುದ್ಧಿ ಬಂದಿಲ್ಲ. ಹಾಗೆ ಅಂಜಲಿ ಶಾರದರು ಮಾತನಾಡಿಕೊಳ್ಳುತ್ತಾ ಇರುವಾಗ ಒಂದೇ ಸಲಕ್ಕೆ ಮಳೆ ಶುರುವಾಗುತ್ತದೆ. ವಿಪರೀತವಾದ ಗಾಳಿ ಬೀಸುತ್ತದೆ. ಮಿಂಚು ಗುಡುಗಳಿಂದ ಸೇರಿದ ಮಳೆ ಬೀಳ್ದಿದ್ದರಿಂದ ಅಂಜಲಿಯ ಮನೆ ಮುಂದೆ ಏರ್ಪಾಟು ಮಾಡಿದ್ದೆಲ್ಲ ಚಲ್ಲಾ ಚೆದರಾಗಿ ಹೋಗುತ್ತದೆ. ಮತ್ತೊಂದು ಕಡೆ Anamika ತನ್ನ ಮನೆಯ ಮುಂದಿರುವ ಮಣ್ಣಿನ ವಿಗ್ರಹವನ್ನು ತೆಗೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಅಂಜಲಿ ಮಾತ್ರ ಆ ಕೆಲಸ ಮಾಡಲಿಲ್ಲ. ಆ ರಾತ್ರಿಯೆಲ್ಲ ಹಾಗೆ ಮಳೆ ಬೀಳ್ತಾನೆ ಇರುತ್ತೆ. ಮಾರನೇ ದಿನ ಅಂಜಲಿಯ ಮನೆಗೆ ಆ ಊರಿನ ಸರ್ಪಂಚ್ ರಾಮಯ್ಯ ಬಂದು ನೋಡುವ ಹೊತ್ತಿಗೆ ಅಲ್ಲಿ ವಿನಾಯಕನ ವಿಗ್ರಹ ಕಾಣಿಸೋದಿಲ್ಲ. ಅರೆ ಶಾರದಮ್ಮ, ಎಂತ ಕೆಲ್ಸ ಆಗೋಯ್ತು? ಮಳೆ ಬೀಳ್ತಾ ಇದ್ರೆ ನೀವು ಮನೆಯೊಳಗೆ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡ್ರ ಏನೋ? ವಿನಾಯಕ ಎಲ್ಲ ಮಳೆಗೆ ಒದ್ದೆಯಾಗಿ ಹೋಗಿದ್ದಾನೆ, ಕರಗಿ ಹೋಗಿದ್ದಾನೆ. ಹೀಗೆ ನಡೆಯೋದು ಎಷ್ಟು ಚೆನ್ನಾಗಿರಲ್ಲ ಗೊತ್ತಾ? ಈಗ ಏನ್ ಮಾಡೋಣ ರಾಮಯ್ಯ, ಹೀಗ್ ನಡೆಯುತ್ತೆ ಅಂತ ನಾವು ಅಂದ್ಕೊಂಡಿಲ್ವಲ್ಲ. ವಿಗ್ರಹ ಇಡೋದೇ ಅಲ್ಲ, ಅದನ್ನ ನಿಮಜ್ಜನ ಮಾಡ್ಬೇಕು. ಹಾಗೆ ಮಾಡಿದ್ರೇನೆ ಪೂಜೆ ಪರಿಪೂರ್ಣವಾಗತ್ತೆ. ನೀವು ಭಕ್ತಿಯಿಂದ ಪೂಜೆ ಮಾಡಿದ ಹಾಗಿಲ್ಲ, ಏನೋ ವಿನಾಯಕನ ಪೂಜೆ ಮಾಡೋಣ ಅಂದ್ಕೊಂಡು ಮಾಡಿರೋ ಹಾಗಿದೆ. ಈಗ ನೋಡಿ ಎಂತ ಕೆಲಸವಾಗಿದೆ. ಹೀಗೆ ಮಾಡೋದು ಪಾಪ. ಈಗ ನಿಮಜ್ಜನ ಹೇಗೆ ಮಾಡ್ತೀರಾ? ಅಯ್ಯೋ, ಈಗಿಂದೀಗ ವಿಗ್ರಹ ಕೂಡ ಸಿಕ್ಕಲ್ವಲ್ಲ. ಮೊದಲೇ ಬಹಳ ದುಡ್ಡು ಕೊಟ್ಟು ವಿನಾಯಕ ವಿಗ್ರಹನ ಏರ್ಪಾಟು ಮಾಡಿದ್ವಿ, ಈಗ ಹೀಗೆ ನಡೆಯುತ್ತೆ ಅಂದ್ಕೊಂಡಿರ್ಲಿಲ್ಲ. ಹಾಗೆ ಅಮಾಯಕವಾಗಿ ಮಾತನಾಡಿದ್ರೆ ಹೇಗಮ್ಮ? ಊರೆಲ್ಲ ನಿಮ್ಮನ್ನ ಬೈಕೋತಾ ಇದ್ದಾರೆ. ದೇವರ ವಿಷಯದಲ್ಲೂ ಹೀಗೆ ಸೋಂಬೇರಿಯಾಗಿದ್ರೆ ಹೇಗೆ ಎಂದು ರಾಮಯ್ಯನ ಜೊತೆ ಸೇರಿ ಊರಿನ ಜನರೆಲ್ಲ ಅಂಜಲಿ ಶಾರದಮ್ಮನನ್ನು ಬೈಕೋತಾ ಇರ್ತಾರೆ. ಅಂಜಲಿಯಂತೂ ಕಣ್ಣೀರು ಹಾಕಿಕೊಳ್ಳುತ್ತಾಳೆ.
ಅವರನ್ನು ಸ್ವಲ್ಪ ದೂರದಿಂದ ಗಮನಿಸುತ್ತಾ ಇರುತ್ತಾಳೆ Anamika. ಇನ್ನು ತಕ್ಷಣ ತನ್ನ ಮನೆಯ ಹತ್ತಿರ ಇರುವ ಮಣ್ಣಿನ ವಿನಾಯಕನ ವಿಗ್ರಹವನ್ನು ತೆಗೆದುಕೊಂಡು ಅಲ್ಲಿಗೆ ಹೋಗುತ್ತಾಳೆ. ತಗೊಳ್ಳಿ ರಾಮಯ್ಯನವರೇ, ಭಕ್ತಿ ಎನ್ನುವುದು ದೇವರಿಗೆ ಮನುಷ್ಯರಿಗೆ ಮಧ್ಯೆ ಇರುವ ಬಂಧ. ಅಂತಹದನ್ನ ನೀವು ಯಾವುದರಿಂದನೂ ಮುರಿಯಲಾರರು. ತಗೊಳ್ಳಿ ವಿಗ್ರಹ, ಈ ವಿಗ್ರಹವನ್ನ ನಿಮಜ್ಜನ ಮಾಡಿ. ಆ ಮನೆ ಈ ಮನೆ ಒಂದೇ ಅಲ್ಲ, ನಾವೆಲ್ಲ ಒಂದೇ ಕುಟುಂಬ. ನಮ್ಮ ವಿನಾಯಕನ ಕೂಡ ಈಗ ಒಬ್ಬನೇ. ಸರಿ ಅಮ್ಮ, ಈ ಮಣ್ಣಿನ ವಿನಾಯಕನನ್ನು ಮೆರವಣಿಗೆ ಮಾಡಿ ನಿಮಜ್ಜನ ಮಾಡೋಣ ಎಂದು ರಾಮಯ್ಯ ಹೇಳಿದ್ದರಿಂದ ಅಂಜಲಿ ಶಾರದರು ಸಂತೋಷಿಸುತ್ತಾರೆ. ಇನ್ನು ಅಲ್ಲಿಂದ ಹೋಗ್ತಾ ಇರುವ ಅನಾಮಿಕಳ ಕೈಯನ್ನು ಹಿಡ್ಕೋತಾಳೆ ಅಂಜಲಿ. ಅಕ್ಕ, ನಿಮ್ಗೆ ಬಹಳ ನೋವು ಕೊಟ್ಟೆ, ಕ್ಷಮಿಸು ಅಕ್ಕ. ನೋಡು ಅಂಜಲಿ, ಮನುಷ್ಯರು ನೋಡಿದ ಹಾಗೆ ಭಗವಂತ ಎಲ್ಲರನ್ನೂ ಬೇರೆ ಬೇರೆಯಾಗಿ ನೋಡೋದಿಲ್ಲ. ಭಕ್ತಿಯಿಂದ ಮನಸ್ಫೂರ್ತಿಯಾಗಿ ಅವನನ್ನು ಸ್ಮರಿಸಿದರೆ ಸಾಕು, ಆಪತ್ತಿನಲ್ಲಿರುವವರಿಗೆ ಸಹಾಯ ಮಾಡುತ್ತಾನೆ. ನೀವು ಎಂತಹ ವಿಗ್ರಹವಿಟ್ಟರೂ, ನಾನು ಮಣ್ಣಿನ ವಿಗ್ರಹವನ್ನು ಮಾಡಿದರೂ ಅವೆರಡೂ ಸೇರಬೇಕಾಗಿದ್ದು ಮಣ್ಣಿಗೆ ಅಲ್ವಾ? ಹಾಗೆ ನಾವು ಕೂಡ ಹೇಗೆ ಬದುಕಿದರೂ ಕಡೆಗೆ ಸೇರಬೇಕಾಗಿದ್ದು ಮಣ್ಣಿಗೆ. ಇಷ್ಟು ಚಿಕ್ಕ ಜೀವನದಲ್ಲಿ ಅಸೂಯೆ, ದ್ವೇಷಗಳು, ತಾರತಮ್ಯಗಳು ಏನಕ್ಕೆ? ಬದುಕಿರುವಷ್ಟು ಕಾಲ ಭಕ್ತಿ ಭಾವದಿಂದ ಸಂತೋಷದಿಂದ ಬದುಕಬೇಕು ಅಂತ ಹೇಳೋದೇ ನಮ್ಮ ಹಬ್ಬಗಳ ಮುಖ್ಯ ಉದ್ದೇಶ. ಇನ್ನಾದರೂ ನಿನ್ನಲ್ಲಿ ಬದಲಾವಣೆ ಬರುತ್ತೆ ಅನ್ಕೋತೀನಿ. ಹಾಗೆ Anamika ತನ್ನ ವಾರಗಿತ್ತಿ ಅಂಜಲಿಗೆ ಬುದ್ಧಿ ಮಾತನ್ನು ಹೇಳಿ ಮಣ್ಣಿನ ಗಣಪಯ್ಯನಿಗೆ ನಮಸ್ಕಾರ ಮಾಡಿ ಮನೆಗೆ ಹೋಗುತ್ತಾಳೆ. ಎಲ್ಲರೂ ಆ ಮಣ್ಣಿನ ವಿನಾಯಕನಿಗೆ ನಮಸ್ಕಾರ ಮಾಡಿ ಮುಂದಕ್ಕೆ ಸಾಗುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.